ನಮಸ್ಕಾರ ಎಲ್ಲರಿಗೂ. Karnataka Seva Infoಗೆ ನಾಗರಿಕ ಸರಬರಾಜು ಇಲಾಖೆ ಮತ್ತು ಆಹಾರ ಇಲಾಖೆಯಿಂದ ರೇಷನ್ ಕಾರ್ಡ್ಗಳಲ್ಲಿ ತಿದ್ದುಪಡಿಗಾಗಿ ಮತ್ತೊಮ್ಮೆ ಅರ್ಜಿಗಳನ್ನು ಆಹ್ವಾನಿಸಿದ್ದಾರೆ. ಯಾರಾದರೂ ಸಹ ಇನ್ನೂ ರೇಷನ್ ಕಾರ್ಡ್ಗಳಲ್ಲಿ ತಿದ್ದುಪಡಿ ಮಾಡಿಕೊಂಡಿಲ್ಲ ಅಂದ್ರೆ ಈಗಲೇ ಮಾಡಿಕೊಳ್ಳಿ. ಮತ್ತು ಅದೇ ರೀತಿಯಾಗಿ ಈಗ ನೋಡ್ಬೋದು ನಾವು ಆಗಸ್ಟ್ ತಿಂಗಳು ಮತ್ತು ಅದೇ ರೀತಿಯಾಗಿ ಜುಲೈ ತಿಂಗಳು ಮತ್ತು ಅದೇ ರೀತಿಯಾಗಿ ಜೂನ್ ತಿಂಗಳಲ್ಲಿ ಸಹ ಇದು ರೇಷನ್ ಕಾರ್ಡ್ಗಳಲ್ಲಿ ತಿದ್ದುಪಡಿಗೆ ಅರ್ಜಿಗಳು ಪ್ರಾರಂಭವಾಗಿದ್ದವು. ಈಗ ಆಗಸ್ಟ್ 31ನೇ ತಾರೀಕಿಂದ ಇದು ಅಂದ್ರೆ ಚಾಲ್ತಿಯಲ್ಲಿ ಇರಲಿಲ್ಲ. ಈಗ ಮತ್ತೊಮ್ಮೆ 13/9/2025ರಿಂದ ಮತ್ತು 30/9/2025ರ ತನಕ ರೇಷನ್ ಕಾರ್ಡ್ಗಳಲ್ಲಿ ಏನೆಲ್ಲ ತಿದ್ದುಪಡಿ ಮಾಡಿಕೊಳ್ಳಬೇಕಪ್ಪ ಅಂತಂದ್ರೆ ಈಗ ಸ್ಟೆಪ್ ಬೈ ಸ್ಟೆಪ್ ನಾವು ಈಗ ನೋಡಿಕೊಳ್ಬೇಕಾಗುತ್ತೆ. ಒಂದೇದು ಏನಪ್ಪಾ ಅಂತಂದ್ರೆ ಹೆಸರು ಸೇರ್ಪಡೆ. ಒಂದೇದು ನಾವೇನಾದ್ರೂ ಹೆಸರು ಅಂದ್ರೆ ರೇಷನ್ ಕಾರ್ಡ್ಗಳಲ್ಲಿ ಹೆಸರು ಸೇರ್ಪಡೆ ಮಾಡಿಕೊಳ್ಬೇಕಾದ್ರೆ ಅದನ್ನು ಸಹ ಮಾಡಿಕೊಳ್ಬಹುದು. ಈಗ ನೋಡ್ಬೋದು, ಹೆಸರು ಸೇರ್ಪಡೆ ಅಂದ್ರೆ ಇಲ್ಲಿ ಎರಡು ಟೈಪ್ ಬರುತ್ತೆ. ಅಂದ್ರೆ ಈಗ ಇಲ್ಲಿ ನಾವು ನೋಡ್ಬೋದು, 1ರಿಂದ 6 ವರ್ಷ ಒಳಗಿನ ಮಗುವಿನ ಹೆಸರನ್ನು ನಾವೇನಾದ್ರೂ ರೇಷನ್ ಕಾರ್ಡ್ಗಳಲ್ಲಿ ಸೇರ್ಪಡೆ ಮಾಡಿಕೊಳ್ಬೇಕಾದ್ರೆ ಡಾಕ್ಯುಮೆಂಟ್ ಏನ್ ಬೇಕಪ್ಪ ಅಂತಂದ್ರೆ ಇಲ್ಲಿ ನೋಡಬಹುದು, 1ರಿಂದ 6 ವರ್ಷ ಒಳಗಿನ ಮಗುವಿನ ರೇಷನ್ ಕಾರ್ಡ್ಗಳಲ್ಲಿ ಸೇರ್ಪಡೆ ಮಾಡಿಕೊಳ್ಬೇಕಾದ್ರೆ ಡಾಕ್ಯುಮೆಂಟ್ ಅವರ ಜನನ ಪ್ರಮಾಣ ಪತ್ರ ಬೇಕಾಗುತ್ತೆ ಮತ್ತು ಅದೇ ರೀತಿಯಾಗಿ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಇದು 1ರಿಂದ 6 ವರ್ಷ ಒಳಗಿನ ಮಗುವಿಂದು. ಮತ್ತು ಅದೇ ರೀತಿಯಾಗಿ ಈಗ 6 ವರ್ಷ ಮೇಲ್ಪಟ್ಟವ್ರದ್ದು ಏನಾದ್ರೂ ನಾವು ರೇಷನ್ ಕಾರ್ಡ್ಗಳಲ್ಲಿ ಸೇರ್ಪಡೆ ಮಾಡಿಕೊಳ್ಬೇಕಾದ್ರೆ 6 ವರ್ಷಕ್ಕಿಂತ ಮೇಲ್ಪಟ್ಟವರು 18, 16, 17 ಈ ರೀತಿ ವಯಸ್ಸಿನವ್ರದ್ದು ಏನಾದ್ರೂ ನಾವು ರೇಷನ್ ಕಾರ್ಡ್ಗಳಲ್ಲಿ ಸೇರ್ಪಡೆ ಮಾಡಿಕೊಳ್ಬೇಕಾದ್ರೆ ಅವ್ರದ್ದು ಜಾತಿ ಆದಾಯ ಪ್ರಮಾಣ ಪತ್ರ ಅಂದ್ರೆ ಕಾಸ್ಟ್ ಇನ್ಕಮ್ ಬೇಕಾಗುತ್ತೆ ಮತ್ತು ಅದೇ ರೀತಿಯಾಗಿ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಇಷ್ಟು ಎರಡು ಡಾಕ್ಯುಮೆಂಟ್ ಇದ್ರೆ 6 ವರ್ಷ ಮೇಲ್ಪಟ್ಟವ್ರದ್ದು ಸಹ ರೇಷನ್ ಕಾರ್ಡ್ಗಳಲ್ಲಿ ಸೇರ್ಪಡೆ ಮಾಡಿಕೊಳ್ಬಹುದು. ಮತ್ತು ಅದೇ ರೀತಿಯಾಗಿ ಹೆಸರು ತಿದ್ದುಪಡಿ. ಹೆಸರು ತಿದ್ದುಪಡಿ ಅಂದ್ರೆ ಏನಪ್ಪಾ ಅಂತಂದ್ರೆ ಈಗ ರೇಷನ್ ಕಾರ್ಡ್ಗಳಲ್ಲಿ ಏನಾದ್ರೂ ಹೆಸರು ತಿದ್ದುಪಡಿ ಮಾಡಿಕೊಳ್ಬೇಕಾದ್ರೆ ಅದನ್ನು ಸಹ ಮಾಡಿಕೊಳ್ಬಹುದು. ಈಗ ರೇಷನ್ ಕಾರ್ಡ್ಗಳಲ್ಲಿ ಒಂದು ತರ ಹೆಸರು ಇರುತ್ತೆ ಮತ್ತು ಅದೇ ರೀತಿಯಾಗಿ ಆಧಾರ್ ಕಾರ್ಡ್ಗಳಲ್ಲಿ ಬೇರೆ ರೀತಿಯ ಹೆಸರು ಇರುತ್ತೆ. ಅದನ್ನು ಸಹ ನಾವು ಹೆಸರನ್ನು ರೇಷನ್ ಕಾರ್ಡ್ಗಳಲ್ಲಿ ತಿದ್ದುಪಡಿ ಮಾಡಿಕೊಳ್ಬಹುದು. ಮತ್ತು ಅದೇ ರೀತಿಯಾಗಿ ಹೆಸರು ತೆಗೆದು ಹಾಕೋದು ಅಂದ್ರೆ ಈಗ ರೇಷನ್ ಕಾರ್ಡಿಂದ ಹೆಸರನ್ನು ನಾವು ಯಾರಾದ್ರೂ ಮನೆಯಲ್ಲಿ ಯಾರಾದ್ರೂ ಇದ್ರೆ ಆ ಹೆಸರನ್ನು ಸಹ ತೆಗೆದು ಹಾಕಿಕೊಳ್ಬಹುದು. ಈಗ ನೋಡ್ಬೋದು ನಾವು ಎಕ್ಸಾಂಪಲ್ ಮುಖಾಂತರ ಹೇಳ್ಬೇಕಪ್ಪ ಅಂತಂದ್ರೆ ಈಗ ಯಾರಾದ್ರೂ ಮನೆಯಲ್ಲಿ 18 ವರ್ಷ ಮೇಲ್ಪಟ್ಟವರು ಮಹಿಳೆಯರು ಮದುವೆಯಾಗಿ ಗಂಡನ ಮನೆಗೆ ಹೋಗಿರ್ತಾರಲ್ಲ, ಅವ್ರ ಹೆಸರನ್ನು ಸಹ ತೆಗೆದು ಹಾಕಿಕೊಳ್ಬಹುದು. ಮತ್ತು ಅದೇ ರೀತಿಯಾಗಿ ಮನೆಯಲ್ಲಿ ಯಾರಾದರೂ ಮರಣ ಹೊಂದಿದರೆ ಅವ್ರದ್ದು ಹೆಸರನ್ನು ಸಹ ತೆಗೆದು ಹಾಕಬಹುದು. ಈಗ ನಾವು ನೋಡ್ಬೋದು, ಮನೆಯಲ್ಲಿ ಯಾರಾದರೂ ಮರಣ ಹೊಂದಿದವ್ರ ಹೆಸರನ್ನು ತೆಗೆದು ಹಾಕಬೇಕಪ್ಪ ಅಂತಂದ್ರೆ ಅವ್ರದ್ದು ಮರಣ ಪ್ರಮಾಣ ಪತ್ರ ಇರುತ್ತಲ್ಲ, ಅದು ಆ ಡಾಕ್ಯುಮೆಂಟ್ ಬೇಕಾಗುತ್ತೆ. ಆ ಡಾಕ್ಯುಮೆಂಟ್ ಇಂದ ಹೆಸರನ್ನು ತೆಗೆದು ಹಾಕಿಕೊಳ್ಬಹುದು. ಮತ್ತು ಅದೇ ರೀತಿಯಾಗಿ ಮದುವೆಯಾಗಿ ಮಹಿಳೆಯರು ಗಂಡನ ಮನೆಗೆ ಹೋಗಿರ್ತಲ್ಲ, ಅವ್ರ ಹೆಸರನ್ನೇ ಏನಾದ್ರೂ ತೆಗೆದು ಹಾಕ್ಬೇಕಪ್ಪ ಅಂತಂದ್ರೆ ಅವ್ರದ್ದು ಮದುವೆ ಆದ ಕಾರ್ಡ್ ಇರುತ್ತಲ್ಲ, ಅಂದ್ರೆ ಲಗ್ನ ಪತ್ರ ಇರುತ್ತಲ್ಲ, ಅದು ಬೇಕಾಗುತ್ತೆ ಮತ್ತು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಇಷ್ಟಿದ್ರೆ ಆ ಹೆಸರನ್ನು ತೆಗೆದು ಹಾಕಬಹುದು. ಮತ್ತು ಅದೇ ರೀತಿಯಾಗಿ ಫೋಟೋ ಬದಲಾವಣೆ. ಈಗ ಒಂದು ವೇಳೆ ನಾವೇನಾದ್ರೂ ರೇಷನ್ ಕಾರ್ಡ್ಗಳಲ್ಲಿ ಫೋಟೋವನ್ನು ಬದಲಾವಣೆ ಮಾಡಿಕೊಳ್ಬೇಕಪ್ಪ ಇದ್ರೆ ಅದನ್ನು ಸಹ ಮಾಡಿಕೊಳ್ಬಹುದು. ಮತ್ತು ಈಗ ಇಲ್ಲಿ ನಾವು ಇನ್ನೊಂದು ನೋಡಬಹುದು, ಯಾವ್ದಪ್ಪ ಅಂತಂದ್ರೆ ಮುಖ್ಯಸ್ಥರ ಬದಲಾವಣೆ. ಮುಖ್ಯಸ್ಥರ ಬದಲಾವಣೆ ಅಂದ್ರೆ ಯಾವ ರೀತಿಯಪ್ಪ ಅಂತಂದ್ರೆ ಈಗ ರೇಷನ್ ಕಾರ್ಡ್ಗಳಲ್ಲಿ ಮುಖ್ಯ ಯಾರು ಇರ್ತಾರಲ್ಲ ಅವರನ್ನು ತೆಗೆದುಹಾಕಿ ನಾವು ಬೇರೆಯವರನ್ನು ಸಹ ಇಲ್ಲಿ ಮುಖ್ಯಸ್ಥರ ಬದಲಾವಣೆ ಸಹ ಮಾಡಿಕೊಳ್ಬಹುದು. ಈಗ ಏನಾದ್ರೂ ನಿಮ್ಮ ಮನೆಯಲ್ಲಿ ತಂದೆ ತಾಯಿ ಇರ್ತಾರ, ಅದರಲ್ಲಿ ಮುಖ್ಯಸ್ಥರು ಅಂದ್ರೆ ಯಾರಪ್ಪ ಅಂತಂದ್ರೆ ನಿಮ್ಮ ತಂದೆ ಇದ್ರೆ ಅದರಲ್ಲಿ ಅವರನ್ನು ತೆಗೆದು ಹಾಕಿ, ಅಂದ್ರೆ ಅವರು ರೇಷನ್ ಕಾರ್ಡ್ಗಳಲ್ಲಿ ಇರ್ತಾರೆ. ಆ ಮುಖ್ಯಸ್ಥರು ಅಂದ್ರೆ ಯಾವ್ದಪ್ಪ ಅಂದ್ರೆ ನಿಮ್ಮ ತಾಯಿಯನ್ನು ಹೆಡ್ ಆಗಿ ಮಾಡಿಕೊಳ್ಳಬೇಕಾದ್ರೆ ಅದನ್ನು ಸಹ ಇಲ್ಲಿ ಮಾಡಿಕೊಳ್ಬಹುದು. ಮತ್ತು ಅದೇ ಇಲ್ಲಿ ನಾವು ಇನ್ನೊಂದು ನೋಡಬಹುದು, ರೇಷನ್ ಕಾರ್ಡ್ಗಳಲ್ಲಿ ಮತ್ತೊಂದು ತಿದ್ದುಪಡಿ ಯಾವ್ದಪ್ಪ ಅಂತಂದ್ರೆ ನ್ಯಾಯಬೆಲೆ ಅಂಗಡಿ ಬದಲಾವಣೆ. ನ್ಯಾಯಬೆಲೆ ಅಂಗಡಿ ಬದಲಾವಣೆ ಅಂದ್ರೆ ಏನಪ್ಪಾ ಅಂತಂದ್ರೆ, ಈಗ ನಾವು ರೇಷನ್ ಕಾರ್ಡ್ ಇರುತ್ತಲ್ಲ ನಮ್ಮ ಊರಲ್ಲಿ, ಅದನ್ನು ನಾವೇನಾದ್ರೂ ಬೇರೆ ನ್ಯಾಯಬೆಲೆ ಅಂಗಡಿಗೆ ಬದಲಾವಣೆ ಮಾಡಿಕೊಳ್ಬೇಕಪ್ಪ ಅಂತಂದ್ರೆ ಅದನ್ನು ಸಹ ಇಲ್ಲಿ ನಾವು ಮಾಡಿಕೊಳ್ಬಹುದು. ಈಗ ನೋಡ್ಬೋದು, ಹೆಸರು ತಿದ್ದುಪಡಿ, ಹೆಸರು ಸೇರ್ಪಡೆ, ಹೆಸರು ತೆಗೆದು ಹಾಕುವುದು ಮತ್ತು ಫೋಟೋ ಬದಲಾವಣೆ, ಮುಖ್ಯಸ್ಥರ ಬದಲಾವಣೆ, ನ್ಯಾಯಬೆಲೆ ಅಂಗಡಿ ಬದಲಾವಣೆ, ಇಷ್ಟು ಸಹ ಈಗ ರೇಷನ್ ಕಾರ್ಡ್ಗಳಲ್ಲಿ ತಿದ್ದುಪಡಿಗಾಗಿ ಅರ್ಜಿಗಳನ್ನು ಆಹ್ವಾನಿಸಿದರೆ, ಇನ್ನೂ ಸಹ ನೀವೇನಾದ್ರೂ ರೇಷನ್ ಕಾರ್ಡ್ಗಳಲ್ಲಿ ತಿದ್ದುಪಡಿ ಮಾಡಿಕೊಂಡಿಲ್ಲ ಅಂದ್ರೆ ಈಗಲೇ ಹೋಗಿ ಮಾಡಿಕೊಳ್ಳಿ. ಈಗ ಇದನ್ನು ಎಲ್ಲಿ ಮಾಡಿಸಿಕೊಳ್ಳಬೇಕಪ್ಪ ಅಂತಂದ್ರೆ, ಒಂದನೇದು ಕರ್ನಾಟಕ 1 ಮತ್ತು ಅದೇ ರೀತಿಯಾಗಿ ಗ್ರಾಮ 1 ಮತ್ತು ಬೆಂಗಳೂರು 1, ಇಷ್ಟು ಕೇಂದ್ರಗಳಲ್ಲಿ ಹೋಗಿ ನೀವು ರೇಷನ್ ಕಾರ್ಡ್ಗಳಲ್ಲಿ ಬದಲಾವಣೆ ಮಾಡಿಕೊಳ್ಳಬಹುದು. ಈಗ ಅದಕ್ಕಿಂತ ಮುಂಚಿತವಾಗಿ ಗ್ರಾಮ 1 ಕೇಂದ್ರಗಳಲ್ಲಿ OTP ಮುಖಾಂತರ ಸಹ ಮಾಡಿಕೊಳ್ಳುತ್ತಾರೆ. ಈಗ OTP ಮುಖಾಂತರ ಮಾಡಿಕೊಳ್ಳುವವರು ಏನಿರ್ತಾರಲ್ಲ, ಅಲ್ಲಿ ಕೇವಲ ಅಭ್ಯರ್ಥಿಗಳು, ಅಂದ್ರೆ ಈಗ ಈ ರೇಷನ್ ಕಾರ್ಡ್ಗಳಲ್ಲಿ ಏನಾದರೂ ಸೇರ್ಪಡೆ ಮಾಡಿಕೊಳ್ಳಬೇಕಾದ್ರೆ ಅಲ್ಲಿ ಅಭ್ಯರ್ಥಿಗಳು ಅವಶ್ಯಕತೆ ಇರುವುದಿಲ್ಲ. ಈಗ ಒಂದು ವೇಳೆ ಏನಾದರೂ ಹೆಬ್ಬೆಟ್ಟಿನ ಮುಖಾಂತರ ಆ ರೇಷನ್ ಕಾರ್ಡ್ಗಳಲ್ಲಿ ಸೇರ್ಪಡೆ ಮಾಡಿಕೊಳ್ತಿದ್ರೆ ಅವಾಗ ಎಲ್ಲ ಅಭ್ಯರ್ಥಿಗಳು ಸಹ ಅಲ್ಲಿ ಬೇಕಾಗುತ್ತೆ. ಈಗ ಒಂದು ವೇಳೆ ಏನಾದ್ರೂ ನಾವು ರೇಷನ್ ಕಾರ್ಡ್ಗಳಲ್ಲಿ ಒಂದು 5 ಜನದ ಹೆಸರನ್ನು ನಾವು ಸೇರ್ಪಡೆ ಮಾಡಿಕೊಳ್ಬೇಕಾದ್ರೆ OTP ಮುಖಾಂತರ ಯಾವುದೇ ರೀತಿ ಅಭ್ಯರ್ಥಿ ಬೇಕಾಗಿಲ್ಲ. ಅವಾಗ ಅವ್ರದ್ದು ಡಾಕ್ಯುಮೆಂಟ್ ಇದ್ರೆ ಸಾಕಾಗ್ತದೆ. ಮತ್ತು ಒಂದು ವೇಳೆ ಏನಾದ್ರೂ 5 ಮಂದಿದ್ದು ಸಹ ಹೆಬ್ಬೆಟ್ಟಿನ ಮುಖಾಂತರ ನಾವೇನಾದ್ರೂ ಸೇರ್ಪಡೆ ಮಾಡಿಕೊಳ್ಬೇಕಾದ್ರೆ ಆ ಅಭ್ಯರ್ಥಿಗಳು ಎಲ್ಲರೂ ಸಹ ಬೇಕಾಗುತ್ತೆ ಕರ್ನಾಟಕ 1, ಗ್ರಾಮ 1 ಮತ್ತು ಅದೇ ರೀತಿ ಬೆಂಗಳೂರಿನ ಕೇಂದ್ರಗಳಲ್ಲಿ. ಹಾಗಾಗಿ ನೀವು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಂಡ ನಂತರ ಹೋಗಿ ರೇಷನ್ ಕಾರ್ಡ್ಗಳಲ್ಲಿ ತಿದ್ದುಪಡಿ ಮಾಡಿಕೊಳ್ಳಬೇಕಪ್ಪ ಅಂತಿದ್ರೆ ಈಗಲೇ ಹೋಗಿ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಹಂತದಲ್ಲಿ ಯಾವ ರೀತಿ ಇರುತ್ತೆ ಅಂತ ಗೊತ್ತಿರಲ್ಲ. ಮತ್ತು ಅದೇ ರೀತಿಯಾಗಿ ಈಗ 2023 ಮತ್ತು 2024ರಲ್ಲಿ ಯಾರು ಹೊಸದಾಗಿ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಿದ್ರಲ್ಲ, ಅವ್ರದ್ದು ಈಗ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ತಿಂಗಳಲ್ಲಿ ನಿಮ್ಮ ಹೊಸ ರೇಷನ್ ಕಾರ್ಡ್ ಆಗು ಬರೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಈಗ ಇಷ್ಟು ಈ ಮಾಹಿತಿ ಆಗಿರುತ್ತೆ. ಮತ್ತೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದಗಳು.